ಪ್ರಜ್ವಲ್ ರೇವಣ್ಣ ಅವರು ಎಂ ಪಿ ಆಗಿರೋದು ಯಾರಿಂದ? ನಾವೇನು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಯಾವ ಸರಿ ಟಿಕೆಟ್ ಕೊಟ್ಟು ಮನೆ ಆಳು ಕಾಂಗ್ರೆಸ್ ಅವ್ರು ನೀವು, ಅವ್ರಿಗೆ ಬೆಂಬಲ ಮಾಡಿದವ್ರು ನೀವು, ಅವ್ರ ಪರವಾಗಿ ಪ್ರಚಾರ ಮಾಡಿದವ್ರು ನೀವು. ಗೆದ್ದಿರೋದು ನಿಮ್ಮಿಂದ, ನಮ್ಮಿಂದ ಇನ್ನೂ ಗೆದ್ದಿಲ್ಲ ಅವರು. ಗೆದ್ದ ಮೇಲೆ ಈ ಪ್ರಶ್ನೆ ಬರ್ತದೆ, ಅದಕ್ಕೆ ಉತ್ತರ ಕೊಡಬೇಕಾಗಿರೋದು ನೀವು ಕಾಂಗ್ರೆಸ್ ಅವರು. ಯಾಕಂದ್ರೆ ಅವ್ರು ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಸೋ ಅಂಥದ್ಕೆ ಮಾಡಿದಂಥವ್ರು ನೀವು, ಅವತ್ತು ಅಲೈನ್ ಪಾರ್ಟ್ನರ್ ಅವ್ರಿಗೆ. ಅದಕ್ಕೆ ನೀವು ಅವ್ರಿಗೆ ಉತ್ತರ ಕೊಡಬೇಕು. ಎರಡನೇ ಪ್ರಶ್ನೆ ನೀವು ಕೇಳಿದ್ರಿ, ಸಾಂತ್ವನ ಹೇಳ್ಬೇಕಲ್ಲ ಅಂತ. ಹೇಳ್ಬೇಕು, ಗ್ಯಾರಂಟಿ ಯಾರು ಅಂತ ಪ್ರೂವ್ ಆಗ್ಬೇಕಲ್ಲ. ಇಲ್ಲಿ ನೇಹಾ ಕೊಲೆ ಆಡು ಹಗಲೇ ಆಗಿದೆ, ಬರ್ಬರ ಎಲ್ಲರಿಗೂ ಗೊತ್ತಿದೆ, ನೀವು ಅದನ್ನ ತೋರಿಸಿದ್ದೀರ. ನಮ್ಗೆ ಯಾರು ಈ ಇದರ ಘಟನೆ ಬಗ್ಗೆ ಇನ್ನೂ ಎಸ್ ಐ ಟಿ ಅವರು ಈ ಏನು ಅದನ್ನು ಪೆನ್ ಡ್ರೈವ್ಗಳೆಲ್ಲ ಬಂದಿದೆಯಲ್ಲ, ಅದನ್ನು ಸೀಸ್ ಮಾಡಬೇಕು. ಸೀಸ್ ಆದಮೇಲೆ ಅದನ್ನು ನಿಜ ಪೆನ್ ಡ್ರೈವು ಅಲ್ಲಿರೋದು ನಿಜನಾ ಸುಳ್ಳ, ಯಾಕಂದರೆ ಎಲೆಕ್ಟ್ರಾನಿಕ್ ಅಲ್ಲ, ಎಲೆಕ್ಟ್ರಾನಿಕ್ ಇರೋದ್ರಿಂದ ಅದನ್ನು ನಿಜನೋ ಇಲ್ಲೋ ಅಂತ ಮಾಡಬೇಕು. ಮತ್ತು ಇದನ್ನೆಲ್ಲ ಯಾರು ಮಾಡಿದ್ದಾರೆ ಅಂತ ಎಲ್ಲ ಆದಮೇಲೆ ಅದು ಬಂದಮೇಲೆ ನ್ಯಾಚುರಲ್ಲಾಗಿ ಈ ದೇಶದ ಕಾನೂನು ಅಡಿಯಲ್ಲಿ ಈ ದೇಶದ ಯಾರು ತಪ್ಪಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಕಾನೂನಿಗೆ ಎಲ್ಲರೂ ತಲೆಬಾಗಲೇಬೇಕು. ಈಗಾಗಲೇ ಸ್ಪಷ್ಟವಾಗಿ ಕುಮಾರಸ್ವಾಮಿಯವರು ಅವ್ರ ಪಾರ್ಟಿ ನಿಲುವು ನನ್ನೇನೋ ಹೇಳಿದ್ದಾರೆ, ಬಿ ಜೆ ಪಿಗೂ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ. ಈಗ ಅವ್ರ ಪಾರ್ಟಿಯಿಂದನೂ ಸಸ್ಪೆಂಡ್ ಮಾಡಿದ್ದಾರೆ ಅಂತ ನಿಮ್ಮ ಮಾಧ್ಯಮದಲ್ಲೇ ನಾನು ನೋಡಿದೆ, ಅವ್ರನ್ನೇನು ನಾನು ಕೇಳಿಲ್ಲ, ನೋಡಿದ್ದೇನೆ. ಅವ್ರ ಪಾರ್ಟಿಯವರು ಆಕ್ಷನ್ ತಗೊಂತಾರೆ, ಉತ್ತರ ಕೊಡಬೇಕಾಗಿರೋದು ಕಾಂಗ್ರೆಸ್. ಈಗ ಇನ್ನು ಪಾರ್ಲಿಮೆಂಟ್ ಇನ್ನೊಂದು ಸರಿ ಅಲ್ಲಿ ಕಾನ್ಸ್ಟಿಟ್ಯೂಟ್ ಆಗೋವರೆಗೂ ಅವರು ಈ ಹಿಂದೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿನ ಸಮ್ಮಿಶ್ರ ಇತ್ತಲ್ಲ, ಅದರ ಅಭ್ಯರ್ಥಿ ಅವರು. ಇದಾದ್ಮೇಲೆ ರಿಸಲ್ಟ್ ಬಂದ್ಮೇಲೆ ಗೆದ್ದ ಗೆದ್ದಾದ್ಮೇಲೆ ನಮ್ಮ ಅಭ್ಯರ್ಥಿ ಹತ್ರ ಅವಾಗ ನೀವು ನಾನು ಪ್ರಶ್ನೆ ಕೇಳಿದ್ರೆ I will answer to you.